ಹರೇ ಕೃಷ್ಣ. ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಮಾಸದ ಪೂರ್ಣಿಮೆಯನ್ನು ಭಾರತ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ವಿಶೇಷವಾಗಿ ಮೈಲಾರಲಿಂಗ ಹಾಗೂ ಸವದತ್ತಿಯಲ್ಲಿರುವ ಭಕ್ತರಿಗೆ ಇದು ಅತ್ಯಂತ ದೊಡ್ಡ ಹಬ್ಬವಾಗಿದೆ. ಭಾರತ ಹುಣ್ಣಿಮೆಯು ಪ್ರಮುಖ ವಿಶೇಷತೆಗಳು. ಮಾಘ ಮಾಸದ ಹುಣ್ಣಿಮೆ ಸಾಮಾನ್ಯವಾಗಿ ಇದು ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಬರುತ್ತದೆ. ವೈದಿಕ ಸಾಹಿತ್ಯ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ದಿನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ದಾನ ಮಾಡುವುದು ಪುಣ್ಯದಾಯಕ ಎಂದು ನಂಬಲಾಗಿದೆ. ಭಾರತ ಹುಣ್ಣಿಮೆಯು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವ. ಭರತ ಹುಣ್ಣಿಮೆಯು ಕೇವಲ ಒಂದು ತಿಥಿಯಲ್ಲ, ಇದು ದಕ್ಷಿಣ ಭಾರತದ, ವಿಶೇಷವಾಗಿ ಕರ್ನಾಟಕದ ಜನಪದ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾದ ಒಂದು ದೊಡ್ಡ ಹಬ್ಬ. ಇದನ್ನು ಭರತ ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಎನ್ನುತ್ತಾರೆ. ಪೌರಾಣಿಕ ಹಿನ್ನೆಲೆ ಮತ್ತು ಮಹತ್ವ. ಮಾಘ ಮಾಸವು ದೇವತೆಗಳಿಗೆ ಅತ್ಯಂತ ಪ್ರಮುಖವಾದ ಮಾಸ. ಈ ಮಾಸದ ಪೌರ್ಣಿಮೆಯ ದಿನದಂದು ದೇವತೆಗಳು ಭೂಮಿಗೆ ಬಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಗಂಗಾ ಸ್ನಾನ. ಉತ್ತರ ಭಾರತದಲ್ಲಿ ಪ್ರಯಾಗರಾಜ್ನಲ್ಲಿ ಮಾಘ ಮೇಳದ ಸಮಾರೋಪ ಈ ದಿನ ನಡೆಯುತ್ತದೆ. ದಾನದ ಮಹಿಮೆ. ಈ ದಿನ ಎಳ್ಳು, ವಸ್ತ್ರ ಮತ್ತು ಅನ್ನದಾನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳು ತೊಳೆದು ಹೋಗುತ್ತವೆ ಎಂಬುದು ಆಸ್ತಿಕರ ನಂಬಿಕೆಯಾಗಿದೆ. ಮೈಲಾರಲಿಂಗೇಶ್ವರ ಸ್ವಾಮಿಯ ವಿಜಯೋತ್ಸವ. ಕರ್ನಾಟಕದಲ್ಲಿ ಭಾರತ ಹುಣ್ಣಿಮೆ ಎಂದರೆ ಮೊದಲು ನೆನಪಿಗೆ ಬರುವುದು ಮೈಲಾರಲಿಂಗೇಶ್ವರ ಜಾತ್ರೆ. ಮಲ್ಲಾಸುರನ ಸಂಹಾರ. ಮೈಲಾರಲಿಂಗನು ಮಲ್ಲಾಸುರ ಮತ್ತು ಮಣಿಕಾಸುರನ ಎಂಬ ರಾಕ್ಷಸರನ್ನು ಸಂಹರಿಸಿ ಜನಕ ಜನರನ್ನು ರಕ್ಷಿಸಿದರ ದಿನವಿದು. ಕಾರ್ಣಿಕೋತ್ಸವ. ದೈವವಾಣಿ. ಮೈಲಾರದಲ್ಲಿ ನಡೆಯುವ ಧನುಷ್ಕೋಟಿ ಎಂಬ ಸಂಪ್ರದಾಯ ಅದ್ಭುತವಾದದ್ದು. ಗೊರವಪ್ಪನವರು ಸುಮಾರು ಇಪ್ಪತ್ತು ಮೂವತ್ತು ಅಡಿ ಎತ್ತರದ ಬಿಲ್ಲನ್ನೇರಿ ಸುತ್ತಲೂ ನೆರೆದಿರುವ ಲಕ್ಷಾಂತರ ಭಕ್ತರ ಸಮುದ್ರ ಸಮ್ಮುಖದಲ್ಲಿ ಆ ವರ್ಷದ ಭವಿಷ್ಯ ನುಡಿಯುತ್ತಾರೆ. ಶಕ್ತಿ ದೇವತೆಗಳ ಆರಾಧನೆ. ಸವದತ್ತಿ ಮತ್ತು ಚಂದ್ರಗುತ್ತಿ ದೇವಿ. ಭಾರತ ಹುಣ್ಣಿಮೆಯು ಶಕ್ತಿ ದೇವತೆಗಳ ಆರಾಧಕರಿಗೆ ಅತ್ಯಂತ ಮಹತ್ವದ ದಿನ. ಸವದತ್ತಿ ಯಲ್ಲಮ್ಮ, ರೇಣುಕಾ ಯಲ್ಲಮ್ಮನ ಭಕ್ತರು ಈ ದಿನವನ್ನು ಮತ್ತು ಮುತ್ತು ಕಟ್ಟುವ ಮತ್ತು ದೇವರಿಗೆ ಹರಕೆ ಸಲ್ಲಿಸುವ ದಿನವಾಗಿ ಆಚರಿಸುತ್ತಾರೆ. ಜೋಗತಿ ನೃತ್ಯ. ಚೌಡಕಿ ಪದಗಳು ಮತ್ತು ಜೋಗತಿ ನೃತ್ಯಗಳ ಮೂಲಕ ದೇವಿಯನ್ನು ಸ್ತುತಿಸಲಾಗುತ್ತದೆ. ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಈ ದಿನ ದೇವಿ ಪಲ್ಲಕ್ಕಿ ಉತ್ಸವಗಳು ಮನೆ ಮನೆಗೆ ಬರುತ್ತವೆ. ಕೃಷಿಕರಿಗೆ ಈ ಹುಣ್ಣಿಮೆಯು ಸಮೃದ್ಧಿಯ ಸಂಕೇತ. ಸುಗ್ಗಿಯ ಕಾಲ. ಹಿಂಗಾರು ಬೆಳೆಗಳು ಕೈಗೆ ಬರುವ ಸಮಯವಿದು. ಈ ಸಮಯದಲ್ಲಿ ರೈತರು ಭೂತಾಯಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ವಿಶೇಷ ಖಾದ್ಯಗಳು. ಈ ದಿನ ಹೆಚ್ಚಾಗಿ ಹುಗ್ಗಿ, ಅಕ್ಕಿ ಮತ್ತು ಹೆಸರುಬೇಳೆಯ ಸಿಹಿ ಅಥವಾ ಖಾರದ ಖಾದ್ಯಗಳನ್ನು ತಯಾರಿಸುತ್ತಾರೆ. ಹೋಳಿಗೆ ಮಾಡುವುದು ಸಂಪ್ರದಾಯ. ಹೊಲದಲ್ಲಿ ಬೆಳೆದ ಹೊಸ ಧಾನ್ಯಗಳನ್ನು ದೇವರಿಗೆ ನೈವೇದ್ಯ ಮಾಡಲಾಗುತ್ತದೆ. ಸಾಮಾಜಿಕ ಸಮರಸತೆ. ಈ ಹಬ್ಬವು ಜಾತಿ ಮತಗಳ ಭೇದವಿಲ್ಲದೆ ಎಲ್ಲ ಲಿಂಗದ ಜನರು ಜನರನ್ನು ಒಂದುಗೂಡಿಸುತ್ತದೆ. ಮೈಲಾರಲಿಂಗನ ಗೊರವರು ವಿವಿಧ ಸಮುದಾಯಗಳಲ್ಲಿ ಸೇರಿದವರಾಗಿರುತ್ತಾರೆ. ಇದು ಸಮಾಜದಲ್ಲಿ ಸಮಾನತೆಯ ಸಂದೇಶವನ್ನು ಸಾರುತ್ತದೆ. ಸವದತ್ತಿ ಯಲ್ಲಮ್ಮನ ಗುಡ್ಡದ ಚಿತ್ರಣ. ಜಾತ್ರೆಯ ಸಮಯದಲ್ಲಿ ಗುಡ್ಡದಲ್ಲಿ ತುಂಬ ಭಂಡಾರ, ಹಳದಿ ಪುಡಿ ಹರಡಿರುತ್ತದೆ. ಭಕ್ತರು ಉಧೋ ಉಧೋ ಎಂದು ಕೂಗುತ್ತಾ ಪರಸ್ಪರ ಭಂಡಾರ ಹಚ್ಚಿಕೊಳ್ಳುತ್ತಾರೆ. ಇದು ಮನುಷ್ಯನಲ್ಲಿರುವ ಅಹಂಕಾರವನ್ನು ಅಳಿಸಿ ಹಾಕುವ ಸಂಕೇತದ ಸಾರಾಂಶ. ಭರತ ಹುಣ್ಣಿಮೆಯು ಆಧ್ಯಾತ್ಮಿಕ ಶಕ್ತಿ, ಜನಪದ ಕಲೆ ಮತ್ತು ರೈತಾಪಿ ಜೀವನದ ಸಮ್ಮಿಲನವಾಗಿದೆ. ಇದು ನಮ್ಮ ಮಣ್ಣಿನ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗಳಿಗೆ ದಾಟಿಸುವ ಮಹತ್ವದ ಕೊಂಡಿಯಾಗಿದೆ. ಮತ್ತು ವಿಜ್ಞಾನ ಮತ್ತು ಪ್ರಕೃತಿ. ಈ ಹುಣ್ಣಿಮೆಯಂದು ಚಂದ್ರನು ಭೂಮಿಗೆ ಹತ್ತಿರವಾಗಿ ಕಾಣಿಸುತ್ತಾನೆ. ಇದನ್ನು ಸೂಪರ್ ಮೂನ್ ಎಂಬ ವೈಜ್ಞಾನಿಕ ವಿಶ್ಲೇಷಣೆಯು ನೋಡಬಹುದು. ಈ ಚಂದ್ರನ ಬೆಳಕು ಕೃಷಿ ಬೆಳೆಗಳ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ಭಾರತ ಹುಣ್ಣಿಮೆಯು ಒಂದು ವಿವಿಧ ಸಾಂಸ್ಕೃತಿಕ ನವೀಕರಣದ ಚಳಿಗಾಲದ ಆಲಸ್ಯವನ್ನು ತೊರೆದು ಮುಂದಿನ ಕೃಷಿ ಕಾರ್ಯಗಳಿಗೆ ಮತ್ತು ಜೀವನದ ಹೊಸ ಸವಾಲುಗಳಿಗೆ ಸಿದ್ಧರಾಗುವಂತೆ ಮಾಡುವ ಶಕ್ತಿ ಈ ಹಬ್ಬದಲ್ಲಿದೆ. ಬೌದ್ಧ ಮತ್ತು ಜೈನ ಧರ್ಮದ ಮಹತ್ವ. ಬೌದ್ಧ ಧರ್ಮದ ಬುದ್ಧನು ತನ್ನ ಪರಿನಿರ್ವಾಣ ಮುನ್ಸೂಚನೆಯನ್ನು ನೀಡಿದ್ದು ಇದೇ ಮಾಘ ಪೂರ್ಣಿಮೆಯ ದಿನ ಎಂದು ಬೌದ್ಧ ಅನುಯಾಯಿಗಳು ನಂಬುತ್ತಾರೆ. ಮತ್ತು ಜೈನ ಧರ್ಮದವರು ಕೆಲವು ಜೈನ ತೀರ್ಥಕ್ಷೇತ್ರಗಳಲ್ಲಿ ಈ ದಿನ ವಿಶೇಷ ಪೂಜೆಗಳು ನಡೆಯುತ್ತವೆ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಭರತ ಹುಣ್ಣಿಮೆಯನ್ನು ತುಂಬ ವಿಶೇಷವಾಗಿ ಆಚರಣೆ ಮಾಡುತ್ತೇವೆ. ನಾವು ಹೊಲದಲ್ಲಿ ಏನೇನು ಬೆಳೆದಿರುತ್ತಲ್ವ, ಕಡಲೆ, ಕುಸುಬೆ, ಜೋಳ, ಅಗಸೆ, ಕುಸುಬೆ ಮತ್ತು ಎಲ್ಲ ಪ ಎಲ್ಲ ಹೊಲದಲ್ಲಿ ಬೆಳೆದಿರುವಂತೆಲ್ಲ ತಂದು ನಾವು ಬಾಗಿಲಿಗೆ ತೋರಣವಾಗಿ ಮಾಡುತ್ತೇವೆ. ಮತ್ತು ಹೊಸ ಗೋಧಿ ಬರುತ್ತೆ. ಈ ಈ ತಿಂಗಳಲ್ಲಿ ಹೊಸ ಗೋಧಿ ಬರೋದರಿಂದ ಹೊಸ ಗೋಧಿಯಿಂದ ನೈವೇದ್ಯ ಮಾಡಿ ಊರ ದೇವರಿಗೆ ನೈವೇದ್ಯ ತೋರಿಸುವುದು ಮತ್ತು ಎಲ್ಲ ದೇವರಿಗೆ ನೈವೇದ್ಯ ತೋರಿಸುವುದು ನಮ್ಮ ಉತ್ತರ ಕರ್ನಾಟಕದಲ್ಲಿ ವಾಡಿಕೆಯಾಗಿದೆ. ಇದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೀನಿ, ಹೇಗಿದೆ. ಮತ್ತು ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸುತ್ತೇವೆ. ಮತ್ತು ನಿಮ್ಮ ಕಡೆ ಹೇಗಿದೆ ಅಂತ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಹೇಳಿ. ನಾನು ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ನಾನು ಹೊಸ ಹೊಸ ವಿಡಿಯೋ ಹಾಕ್ತಾಯಿರ್ತೀನಿ, ಮತ್ತು ಸಪೋರ್ಟ್ ಮಾಡಿ. Thank you, thank you very much.